ಧ್ವನಿಸುರುಳಿ 6, ಶ್ರೇಷ್ಠ ಅಷ್ಟಾಂಗಮಾರ್ಗ.
ಸಮ್ಯಕ್ ದೃಷ್ಟಿಕೋನವೆಂದರೇನು? ನಾಲ್ಕು ಶ್ರೇಷ್ಠ ಸತ್ಯಗಳ ಅರ್ಥೈಸಿಕೊಳ್ಳುವುದೇ ಸರಿಯಾದ ದೃಷ್ಟಿಕೋನ. ದುಃಖವನ್ನು ಅರ್ಥ ಮಾಡಿಕೊಳ್ಳುವುದು, ದುಃಖದ ಆದಿಯನ್ನು ಅರ್ಥ ಮಾಡಿಕೊಳ್ಳುವುದು, ದುಃಖದ ಅಂತ್ಯದ ಕಡೆಗೆ ಕೊಂಡೊಯ್ಯುವ ಮಾರ್ಗವನ್ನು ಅರ್ಥ ಮಾಡಿಕೊಳ್ಳುವುದು. ಮತ್ತು ಯಾವಾಗ ಆರ್ಯ ಶ್ರಾವಕರು ಕುಶಲಗಳು ಹಾಗೂ ಅವುಗಳ ಮೂಲಗಳನ್ನು ಹಾಗೆಯೇ ಅವುಗಳ ಮೂಲಗಳಾವುವು ಎಂಬುದನ್ನು ಅರಿಯುತ್ತಾ ಸಮ್ಯಕ್ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳುತ್ತಾ ಹೋಗುತ್ತಾರೆ. ಮತ್ತೆ ಯಾವಾಗ ವ್ಯಕ್ತಿಯು ದೇಹವನ್ನು, ವೇದನೆಗಳನ್ನು, ಸಂಕಾರಗಳನ್ನು ಮತ್ತು ವಿಜ್ಞಾನಗಳನ್ನು ಕ್ಷಣಿಕವೆಂದು ಹಾಗೂ ಅನಾತ್ಮವೆಂದು ಸ್ಪಷ್ಟವಾಗಿ ಅರಿಯುತ್ತಾನೋ ಆಗ ಆತನು ಸಮ್ಯಕ್ ದೃಷ್ಟಿಕೋನ ಹೊಂದಿದವನಾಗುತ್ತಾನೆ. ಸರಿಯಾದ ಸಂಕಲ್ಪ ಎಂದರೇನು? ಅದೆಂದರೆ ರಾಗಮುಕ್ತ ತ್ಯಾಗದ ಯೋಚನೆಗಳು, ದ್ವೇಷಮುಕ್ತ ಯೋಚನೆಗಳು, ಹಿಂಸಾಮುಕ್ತ ಯೋಚನೆಗಳು. ಹಾಗಾದರೆ ಸಮ್ಯಕ್ ಸಂಭಾಷಣೆ ಅಥವಾ ಮಾತು ಎಂದರೇನು? ಸುಳ್ಳಿನಿಂದ ವಿರತನಾಗುವಿಕೆ. ಇಲ್ಲಿ ಸಾಧಕನೊಬ್ಬನು ಸುಳ್ಳಿನಿಂದ ವಿರತನಾಗಿ ಸತ್ಯವನ್ನೇ ಹೇಳುವವನಾಗಿ, ಸತ್ಯಕ್ಕೆ ನಿಷ್ಠನಾಗಿ, ನಂಬಿಕೆಗೆ ಅರ್ಹನಾಗಿ, ಶ್ರದ್ಧೆಗೆ ಉದಾಹರಣೆಯಾಗಿ, ಯಾರೊಬ್ಬರಿಗೂ ವಂಚಿಸದವನಾಗಿ, ಸಭೆಯಲ್ಲೇ ಇರಲಿ, ಜನಗಳ ಮಧ್ಯೆಯೇ ಇರಲಿ, ಬಂಧುಗಳ ಮಧ್ಯೆಯೇ ಇರಲಿ, ರಾಜಸಭೆಯಲ್ಲೇ ಇರಲಿ, ಆತನಿಗೆ ಕರೆದು ಆತನಿಗೆ ತಿಳಿದಿರುವುದರ ಬಗ್ಗೆ ಸಾಕ್ಷಿ ಹೇಳಿದಾಗ ಆತನಿಗೆ ಗೊತ್ತಿಲ್ಲದಿರುವಾಗ ಗೊತ್ತಿಲ್ಲವೆಂದು, ಗೊತ್ತಿದ್ದರೆ ಗೊತ್ತಿದೆ ಎಂದು, ನೋಡಿದ್ದರೆ ನೋಡಿದ್ದೇನೆ ಎಂದು, ನೋಡಿಲ್ಲದಿದ್ದರೆ ನೋಡಿಲ್ಲವೆಂದು ಹೇಳುತ್ತಾನೆ. ತಿಳಿದು ಎಂದಿಗೂ ಸುಳ್ಳು ಹೇಳಲಾರ. ತನ್ನ ಲಾಭಕ್ಕೆ ಆಗಿರಲಿ ಅಥವಾ ಪರರ ಲಾಭಕ್ಕೆ ಆಗಿರಲಿ ಆತನು ಸುಳ್ಳು ಹೇಳಲಾರ, ಅಥವಾ ಯಾವುದೇ ಲಾಭಕ್ಕಾಗಿಯೂ ಆತನು ಸುಳ್ಳು ಹೇಳಲಾರನು. ಚಾಡಿತನದಿಂದ ವಿರತನಾಗುವಿಕೆ. ಓರ್ವ ವ್ಯಕ್ತಿಯು ಚಾಡಿಯನ್ನು ಕೇಳಿದಾಗ ಅದರಿಂದಾಗಿ ವಿರತನಾಗುತ್ತಾನೆ. ಏನೆಲ್ಲ ಇಲ್ಲಿ ಕೇಳಿರುತ್ತಾನೆಯೋ ಅದನ್ನು ಬೇರೆಡೆ ಪುನರುಚ್ಚಿಸಿ ಪರರನ್ನು ನಿಂದಿಸುವುದಿಲ್ಲ. ಅದೇ ರೀತಿ ಬೇರೆಡೆ ಹೇಳಿರುವುದನ್ನು ಇಲ್ಲಿ ಹೇಳಿ ಇಲ್ಲಿ ಸ್ನೇಹಭಂಗ ಮಾಡುವುದಿಲ್ಲ. ಶೀಲವಂತನು ಸದಾ ದೂರವಾಗಿರುವವರನ್ನು ಒಂದುಗೂಡಿಸುತ್ತಾನೆ, ಒಂದಾಗಿರುವವರನ್ನು ಪ್ರೋತ್ಸಾಹಿಸುತ್ತಾನೆ.
ಐಕ್ಯತೆ ಆತನಿಗೆ ಆನಂದ ನೀಡುತ್ತದೆ. ಆತನು ಐಕ್ಯತೆಯಲ್ಲೇ ಆನಂದಿಸುತ್ತಾನೆ. ಆತನು ತನ್ನ ನುಡಿಗಳಿಂದಾಗಿ ಐಕ್ಯತೆ ಮೂಡಿಸುತ್ತಾನೆ. ಓರ್ವ ವ್ಯಕ್ತಿಯು ವ್ಯರ್ಥವಾದ ವಾಚಾಳಿತನವನ್ನು ತಡೆಯುತ್ತಾನೆ ಮತ್ತು ಅದರಿಂದಾಗಿ ವಿರತನಾಗುತ್ತಾನೆ. ಆತನು ಕಾಲೋಚಿತವಾಗಿ ಮಾತನಾಡುತ್ತಾನೆ, ವಾಸ್ತವಗಳಿಗೆ ಅನುಸಾರವಾಗಿ ಮಾತನಾಡುತ್ತಾನೆ, ಉಪಯುಕ್ತವಾದುದನ್ನು ನುಡಿಯುತ್ತಾನೆ, ಧಮ್ಮ ವಿನಯಗಳ ಬಗ್ಗೆ ಮಾತನಾಡುತ್ತಾನೆ. ಆತನ ಸಂಭಾಷಣೆಯು ಅನರ್ಘ್ಯ ಐಶ್ವರ್ಯ ನಿಕ್ಷೇಪದಂತೆ. ಅದು ಸಕಾಲೋಚಿತವಾಗಿ, ಜ್ಞಾನೋಚಿತವಾಗಿ, ಮಿತವಾಗಿ, ಪ್ರಜ್ಞಾಭರಿತವಾಗಿರುತ್ತದೆ. ಇದೇ ಯೋಗ್ಯವಾದ ಸಂಭಾಷಣೆಯಾಗಿದೆ. ಸರಿಯಾದ ಕಾರ್ಯ ಎಂದರೇನು? ಹತ್ಯೆಯಿಂದ ವಿರತನಾಗುವಿಕೆ. ಇಲ್ಲಿ ವ್ಯಕ್ತಿಯು ಜೀವಿಗಳ ಹತ್ಯೆಯನ್ನು ಮಾಡದೆ ಹತ್ಯೆಯನ್ನು ತಡೆಯುತ್ತಾನೆ ಹಾಗೂ ಅದರಿಂದ ವಿರತನಾಗುತ್ತಾನೆ. ದಂಡಶಸ್ತ್ರಾಸ್ತ್ರಗಳನ್ನು ತ್ಯಜಿಸುತ್ತಾನೆ. ಪಾಪಲಜ್ಜೆ ಹಾಗೂ ಪಾಪಭೀತಿಯಿಂದ ಕೂಡಿದವನಾಗಿ ಸರ್ವಜೀವಿಗಳ ಕ್ಷೇಮಾಭಿವೃದ್ಧಿಯ ಬಗ್ಗೆ ಆಕಾಂಕ್ಷೆ ಉಳ್ಳವನಾಗುತ್ತಾನೆ. ಕಳ್ಳತನದಿಂದ ವಿರತನಾಗುವಿಕೆ. ಆತನು ಕದಿಯುವುದನ್ನು ನಿಲ್ಲಿಸಿ ತಡೆದಿರುತ್ತಾನೆ ಹಾಗೂ ಅದರಿಂದ ವಿರತನಾಗುತ್ತಾನೆ. ಕಾಡಿನಲ್ಲಿ ಅಥವಾ ನಾಡಿನಲ್ಲಿ ಪರರು ಹೊಂದಿರುವ ಚರಾಸ್ತಿ ಹಾಗೂ ಸ್ಥಿರಾಸ್ತಿಗಳನ್ನು ಅವರು ನೀಡದೆಯೇ ಸ್ವೀಕರಿಸಲಾರ, ಅರ್ಥಾತ್ ಕದಿಯಲಾರ, ಅಂತಹ ಇಚ್ಛೆಯನ್ನು ಹೊಂದಿರಲಾರ. ಅನೈತಿಕತೆಯಿಂದ ವಿರತನಾಗುವಿಕೆ. ಆತನು ಅನೈತಿಕ ಲೈಂಗಿಕತೆಯನ್ನು ತಡೆಯುತ್ತಾನೆ ಹಾಗೂ ಅದರಿಂದ ವಿರತನಾಗುತ್ತಾನೆ. ಆತನು ತಂದೆಯ, ತಾಯಿಯ, ಸೋದರ ಸೋದರಿಯ ಅಥವಾ ಬಂಧು ಮಿತ್ರರಿಂದ ರಕ್ಷಿಸಲ್ಪಟ್ಟಿರುವ ಯಾವುದೇ ಸ್ತ್ರೀಯರನ್ನು ಸೇರುವುದಿಲ್ಲ. ಹಾಗೆಯೇ ವಿವಾಹಿತ ಸ್ತ್ರೀಯರನ್ನು ಆಗಲಿ ಅಥವಾ ಅಪರಾಧ ಸ್ತ್ರೀಯೇ ಆಗಿರಲಿ ಅಥವಾ ನಿಶ್ಚಿತಾರ್ಥದ ಯುವತಿಯೇ ಆಗಿರಲಿ ಅಥವಾ ಅರಕ್ಷಿತ ಸ್ತ್ರೀಯೇ ಆಗಿರಲಿ, ತಾನು ವಿವಾಹ ಆಗದಿರುವ ಯಾವ ಸ್ತ್ರೀಯನ್ನು ಸೇರುವುದಿಲ್ಲ. ಮದ್ಯಪಾನ ಅಥವಾ ಮಾದಕ ವಸ್ತುಗಳಿಂದ ವಿರತನಾಗುವಿಕೆ. ಮತ್ತನ್ನುಂಟು ಮಾಡಿ ಸರ್ವ ಪಾಪಕ್ಕೆ ಪ್ರೇರಣೆಯಾದ ಮಾದಕ ದ್ರವ್ಯಗಳನ್ನು ಸೇವಿಸುವುದಿಲ್ಲ. ಅವುಗಳಿಂದ ವಿರತನಾಗಿ ಸಂಯಮ ಹೊಂದಿ ಪ್ರಜ್ಞಾಯುತನಾಗಿ ಜೀವಿಸುತ್ತಾನೆ. ಇದನ್ನೇ ಸರಿಯಾದ ಕಮ್ಮ ಎನ್ನುತ್ತಾರೆ. ಸಮ್ಯಕ್ ಜೀವನೋಪಾಯ ಅಥವಾ ಸರಿಯಾದ ಜೀವನೋಪಾಯ ಎಂದರೇನು? ಯಾವಾಗ ಆರ್ಯಶ್ರಾವಕನು ಮಿಥ್ಯ ಜೀವನೋಪಾಯವನ್ನು ತಡೆಯುತ್ತಾನೋ ಹಾಗೂ ಅದರಿಂದ ವಿರತನೋ ಆಗಲೇ ಆತನು ಸಮ್ಯಕ್ ಜೀವನೋಪಾಯಕ್ಕೆ ಪ್ರವೇಶಿಸಿರುತ್ತಾನೆ. ಇದನ್ನೇ ಸರಿಯಾದ ಜೀವನೋಪಾಯವೆನ್ನುತ್ತಾರೆ. ಮೋಸ, ವಂಚನೆ, ಅಪ್ರಾಮಾಣಿಕತೆ, ಭವಿಷ್ಯ, ಜ್ಯೋತಿಷ್ಯಗಳನ್ನು ನುಡಿಯುವುದು, ಅಂತಹ ಹೀನತೆಯಿಂದ ಬದುಕುವುದು, ಬಡ್ಡಿ ವ್ಯಾಪಾರದಿಂದ ಜೀವಿಸುವುದು ಇವೆಲ್ಲವೂ ಮಿಥ್ಯಾ ಜೀವನೋಪಾಯವಾಗಿರುತ್ತದೆ. ಇದನ್ನೇ ಸಮ್ಯಕ್ ಜೀವನೋಪಾಯವೆನ್ನುತ್ತಾರೆ. ಮೋಸ, ವಂಚನೆ, ಅಪ್ರಾಮಾಣಿಕತೆ, ಭವಿಷ್ಯ ಜ್ಯೋತಿಷ್ಯಗಳನ್ನು ನುಡಿಯುವುದು, ಅಂತಹ ಹೀನತೆಯಿಂದ ಬದುಕುವುದು, ಬಡ್ಡಿ ವ್ಯಾಪಾರದಿಂದ ಜೀವಿಸುವುದು ಇವೆಲ್ಲವೂ ಮಿಥ್ಯ ಜೀವನೋಪಾಯವೇ ಆಗಿದೆ. ಬೌದ್ಧ ಉಪಾಸಕನು 5 ಬಗೆಯ ವೃತ್ತಿಗಳನ್ನು ತಡೆಯಬೇಕು. ಅವೆಂದರೆ ಜೀವಿಗಳ ವ್ಯಾಪಾರ, ಶಸ್ತ್ರಾಸ್ತ್ರಗಳ ವ್ಯಾಪಾರ, ಮಾಂಸದ ವ್ಯಾಪಾರ, ಮದ್ಯಪಾನದ ವ್ಯಾಪಾರ ಮತ್ತು ವಿಷದ ವ್ಯಾಪಾರ. ಸಮ್ಯಕ್ ಪ್ರಯತ್ನ ಎಂದರೇನು? 4 ಬಗೆಯ ಶ್ರೇಷ್ಠ ಪ್ರಯತ್ನಗಳಿವೆ. ಅವುಗಳೆಂದರೆ ಕೆಟ್ಟ ಯೋಚನೆಗಳನ್ನು ತಡೆಯುವಿಕೆ, ವರ್ಜಿಸುವಿಕೆ ಹಾಗೂ ಕುಶಲ ಯೋಚನೆಗಳನ್ನು ವೃದ್ಧಿಸುವ ಪ್ರಯತ್ನ ಮತ್ತು ಕುಶಲ ಯೋಚನೆಗಳ ಸಂರಕ್ಷಣಾ ಪ್ರಯತ್ನ. ಈಗ ಯಾವುದು ತಡೆಯುವಿಕೆಯ ಪ್ರಯತ್ನ? ಇಲ್ಲಿ ಆರ್ಯ ಶ್ರಾವಕನು ಇನ್ನೂ ಉಂಟಾಗದ ಉದಯಿಸುತ್ತಿರುವ ಪಾಪಯುತವಾದ ಅಕುಶಲ ವಿಷಯಗಳನ್ನು ಉದಯಿಸದಂತೆ ಪ್ರಯತ್ನಿಸುತ್ತಾನೆ, ಆ ದಿಕ್ಕಿನಲ್ಲಿ ಪ್ರಯತ್ನಿಸುತ್ತಾನೆ. ಇದನ್ನೇ ತಡೆಯುವಿಕೆಯ ಪ್ರಯತ್ನವೆನ್ನುತ್ತಾರೆ. ಮತ್ತೆ ಇಲ್ಲಿ ವರ್ಜಿಸುವಿಕೆಯ ಪ್ರಯತ್ನ ಎಂದರೇನು? ಇಲ್ಲಿ ಆರ್ಯ ಶ್ರಾವಕನು ಉಂಟಾಗಿರುವ ಅಕುಶಲ ಅಥವಾ ಪಾಪಯುತವಾದ ಯೋಚನೆಗಳನ್ನು ದಮಿಸುತ್ತಾನೆ, ಇನ್ನಿಲ್ಲದಂತೆ ಮಾಡುತ್ತಾನೆ. ಹೀಗೆ ಶ್ರಮಿಸುತ್ತಾ ಅಕುಶಲ ಸಮೂಹವನ್ನೇ ಜಯಿಸುತ್ತಾನೆ. ಇಲ್ಲಿ ಪ್ರಯತ್ನಶಾಲಿಯು ಯಾವುದೇ ರೀತಿಯ ರಾಗವಾಗಲಿ, ದ್ವೇಷವಾಗಲಿ ಅಥವಾ ಚಿಂತೆಯಾಗಲಿ ಅಥವಾ ಇನ್ಯಾವುದೇ ರೀತಿಯ ಅಕುಶಲ ಪಾಪಯುತ ಯೋಚನೆಗಳನ್ನು ಇರಲು ಬಿಡುವುದಿಲ್ಲ. ತೊರೆಯುತ್ತಾನೆ, ನಾಶ ಮಾಡುತ್ತಾನೆ, ಇನ್ನಿಲ್ಲದಂತೆ ಮಾಡುತ್ತಾನೆ, ಪುನಃ ಉದಯಿಸದಂತೆ ಮಾಡುತ್ತಾನೆ. ಇದನ್ನೇ ಗೆಲ್ಲುವ ವರ್ಜಿಸುವಿಕೆಯ ಪ್ರಯತ್ನವೆನ್ನುತ್ತಾರೆ. ಮತ್ತೆ ಯಾವುದು ವೃದ್ಧಿಸುವ ಪ್ರಯತ್ನ? ಇಲ್ಲಿ ಆರ್ಯಶ್ರಾವಕನು ಇನ್ನೂ ಉಂಟಾಗದಿರುವ ಕುಶಲ ಯೋಚನೆಗಳನ್ನು ಉದಯಿಸುವಂತೆ ಮಾಡುತ್ತಾನೆ ಹಾಗೂ ಹಾಗೆಯೇ ವೃದ್ಧಿಯಾಗುವಂತೆ ಮಾಡುತ್ತಾನೆ. ಈ ದಿಕ್ಕಿನಲ್ಲಿ ಚಿತ್ತವು ಇರುವಂತೆ ನೋಡಿಕೊಳ್ಳುತ್ತಾನೆ. ಇದನ್ನೇ ವೃದ್ಧಿಸುವ ಪ್ರಯತ್ನವೆನ್ನುತ್ತಾರೆ. ಮತ್ತೆ ಯಾವುದು ಸಂರಕ್ಷಿಸುವ ಪ್ರಯತ್ನ? ಇಲ್ಲಿ ಆರ್ಯಶ್ರಾವಕನು ಈಗಾಗಲೇ ಉಂಟಾಗಿರುವ ಕುಶಲ ಯೋಚನೆಗಳನ್ನು ಅವು ಹಾಗೆಯೇ ಉಳಿಯುವಂತೆ ನೋಡಿಕೊಳ್ಳುತ್ತಾನೆ. ಅವು ಮರೆಯಾಗದಂತೆ ಪ್ರಯತ್ನಿಸುತ್ತಾನೆ. ಅವು ಉಳಿದು ಪಕ್ವವಾಗಲು ಅಪಾರ ಪ್ರಯತ್ನ ಮಾಡುತ್ತಾನೆ. ಇದನ್ನೇ ಸಂರಕ್ಷಿಸುವ ಪ್ರಯತ್ನವೆನ್ನುತ್ತಾರೆ.
ಹಾಗಾದರೆ ಸಮ್ಯಕ್ ಸ್ಮೃತಿ ಎಂದರೇನು? ಭಗವಾನರು ಇದರ ಬಗ್ಗೆ ಹೀಗೆ ಹೇಳಿರುವರು: ಪರಿಶುದ್ಧತೆಯ ಪ್ರಾಪ್ತಿಗಾಗಿ ಶೋಕ ಪ್ರಲಾಪಗಳನ್ನು ದಾಟಲು, ನೋವು ಅಳಲುಗಳನ್ನು ಅಂತ್ಯ ಮಾಡಲು, ಯೋಗ್ಯ ಮಾರ್ಗವನ್ನು ಪ್ರವೇಶಿಸಲು ಹಾಗೂ ನಿಬ್ಬಾಣವನ್ನು ಸಾಕ್ಷಾತ್ಕರಿಸಲು ಇರುವುದು ಇದೊಂದೇ ಏಕೈಕ ಮಾರ್ಗ. ಅದೇ ನಾಲ್ಕು ಸತಿಪಠಾನಗಳು ಅಥವಾ ಸ್ಮೃತಿ ಪ್ರತಿಷ್ಠಾನಗಳು. ಅವುಗಳೆಂದರೆ, ಇಲ್ಲಿ ಆರ್ಯಶ್ರಾವಕನು ಕಾಯಾಗತಿ ಸತಿಯಲ್ಲಿ ವಿಹರಿಸುತ್ತಾನೆ. ಇಲ್ಲಿ ಆರ್ಯಶ್ರಾವಕನು ವೇದನೆಗಳ ದರ್ಶನದಲ್ಲಿ ವಿಹರಿಸುತ್ತಾನೆ. ಇಲ್ಲಿ ಆರ್ಯಶ್ರಾವಕನು ಚಿತ್ತದ ಅರಿಯುವಿಕೆಯಲ್ಲಿ ವಿಹರಿಸುತ್ತಾನೆ. ಇಲ್ಲಿ ಆರ್ಯಶ್ರಾವಕನು ಧಮ್ಮದ ಅರಿಯುವಿಕೆಯಲ್ಲಿ ವಿಹರಿಸುತ್ತಾನೆ. ಉತ್ಸಾಹಿತನಾಗಿ ಸ್ಪಷ್ಟವಾಗಿ ಅರಿಯುತ್ತಾ ಸ್ಮೃತಿವಂತನಾಗಿ ಲೋಭ ಶೋಕಗಳನ್ನು ದೂರವಿಟ್ಟು ಗಮನಿಸುತ್ತಿರುತ್ತಾನೆ. ಇವೇ ಸಮ್ಯಕ್ ಸ್ಮೃತಿಯಾಗಿದೆ. ಹಾಗಾದರೆ ಯಾವುದು ಸಮ್ಯಕ್ ಸಮಾಧಿ? ಇಲ್ಲಿ ಧ್ಯಾನಿಯು ಒಂದೇ ವಿಷಯದಲ್ಲಿ ಮನಸ್ಸನ್ನು ಕೇಂದ್ರೀಕೃತಗೊಳಿಸುತ್ತಾನೆ. ಅದರಿಂದಲೇ ಇದನ್ನು ಏಕಾಗ್ರತೆ ಎನ್ನುತ್ತಾರೆ. ಇಲ್ಲಿ ಪಂಚನೀವರಣಗಳನ್ನು ದಾಟಿದವನಾಗಿ ಪ್ರತಿಯೊಂದು ಅನಿತ್ಯ, ದುಃಖ ಹಾಗೂ ಅನಾತ್ಮವೆಂದು ಅರ್ಥೈಸಿಕೊಂಡು ಸಮ್ಯಕ್ ಸಮಾಧಿಯನ್ನು ಸಾಧಿಸುತ್ತಾನೆ. ಧ್ಯಾನವೆಂದರೆ ಸತ್ಯವನ್ನು ಸಾಕ್ಷಾತ್ಕರಿಸುವುದು, ಕಹಿಯಾದ ಸತ್ಯ, ಕಠೋರವಾದ ಸತ್ಯಗಳನ್ನು ಜೀರ್ಣಿಸಿಕೊಳ್ಳುವುದು. ಅದಕ್ಕಾಗಿ ಸದಾಕಾಲ ಜಾಗರೂಕತೆಯಿಂದ ತಮ್ಮನ್ನೇ, ಉಸಿರಾಟವನ್ನು, ಶರೀರ ಮತ್ತು ಚಿತ್ತವನ್ನು ವೀಕ್ಷಿಸುವುದು. ತಮ್ಮಲ್ಲಿ ನಡೆಯುವ ಎಲ್ಲ ಕ್ರಿಯೆಗಳನ್ನು ನಿಷ್ಪಕ್ಷಪಾತವಾಗಿ ಏಕಾಗ್ರತೆಯಿಂದ ಯಾವುದೇ ಭಂಗವಿಲ್ಲದೆ, ಯಾವುದೇ ಅಡಚಣೆಯಿಲ್ಲದೆ ವಿರಾಗದಿಂದ ವೀಕ್ಷಿಸುವುದಾಗಿದೆ ಮತ್ತು ವಿಮುಕ್ತಿ ಹೊಂದುವುದಾಗಿದೆ. ಎಲ್ಲ ಜ್ಞಾನಗಳಿಗಿಂತ ಶ್ರೇಷ್ಠ ಜ್ಞಾನ ನಮ್ಮನ್ನೇ ಅರಿಯುವುದು ಜ್ಞಾನವಾಗಿದೆ. ಎಲ್ಲ ಸುಖಗಳಿಗಿಂತ ಶ್ರೇಷ್ಠ ಸುಖ ನಮ್ಮಲ್ಲೇ ಇರುವ ನಿಬ್ಬಾಣದ ಸುಖವಾಗಿದೆ. ಎಲ್ಲ ಉನ್ನತಿಗಳಿಗಿಂತ ಶ್ರೇಷ್ಠ ಉನ್ನತಿ ಈ ಧ್ಯಾನದ ಉನ್ನತಿಯಾಗಿದೆ. ಧ್ಯಾನದಿಂದ ಸ್ವಪರಿವರ್ತನೆಯಾಗುತ್ತದೆ. ವ್ಯಕ್ತಿಯು ರಾಗ, ದ್ವೇಷ ಮತ್ತು ಮೋಹದಿಂದ ಮುಕ್ತನಾಗುತ್ತಾನೆ. ಮಾನಸಿಕ ಕಶ್ಮಲಗಳೆಲ್ಲದರಿಂದ ಮುಕ್ತನಾಗುವ ಏಕೈಕ ಧ್ಯಾನ ಇದಾಗಿದೆ. ಸುಳ್ಳಿನಿಂದ ಸತ್ಯದೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ, ಬಂಧನದಿಂದ ವಿಮುಕ್ತಿಯೆಡೆಗೆ, ಜನ್ಮದಿಂದ ನಿಬ್ಬಾಣದೆಡೆಗೆ ಸಾಗುವಂತಹ ಏಕೈಕ ಧ್ಯಾನ ಮಾರ್ಗವೇ ಉನ್ನತ ವಿಪಸ್ಸನ ಧ್ಯಾನವಾಗಿದೆ.
ಸಾಧು ಸಾಧು ಸಾಧು.